ನಮಸ್ಕಾರ ವೀಕ್ಷಕರೇ, ನಮ್ಮ Agri Startup YouTube ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ನಾನು ಇವತ್ತು ಒಂದು ವಿಶೇಷವಾದ ಮಾಹಿತಿಯನ್ನು ನಿಮಗೆ ಹೇಳುತ್ತೇನೆ. ಈ ಮಾಹಿತಿ ಪ್ರತಿ ರೈತರಿಗೂ ಅತಿ ಉಪಯುಕ್ತವಾಗಿದೆ. ಯಾರೆಲ್ಲ ನಮ್ಮ ಚಾನೆಲ್ ಮೊದಲ ಬಾರಿ ನೋಡುತ್ತಿರುವರು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಇವತ್ತಿನ ಒಂದು ವಿಡಿಯೋವನ್ನು ಮುಂದುವರಿಸೋಣ. ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಇಲ್ಲಿ ಮಿಶ್ರ ಬೆಳೆ ತೊಗರಿ ಮತ್ತು ಸಜ್ಜೆ. ಇದು ಒಂದು ಮಿಶ್ರ ಬೆಳೆ. ಇದರಿಂದ ಯಾವ ರೀತಿ ಲಾಭಗಳು ಇದೆ ಅನ್ನೋದನ್ನು ನೋಡೋಣ. ತೊಗರಿ ಮತ್ತು ಸಜ್ಜೆ ಒಂದೇ ಹೊಲದಲ್ಲಿ ಅಂತರ ಬೆಳೆ ಬೆಳೆದರೆ ಹಲವಾರು ಲಾಭಗಳು ಸಿಗುತ್ತವೆ. ಈ ವಿಧಾನವನ್ನು ಅಂತರ ಬೆಳೆ ಅಥವಾ ಮಿಶ್ರ ಬೆಳೆ ಅಂತ ಕರೀತಾರೆ. ಸೊ ಇದರಿಂದ ಲಾಭಗಳು ಅನ್ನೋದಾದರೆ ನೋಡೋದಾದರೆ ಮಣ್ಣು ಆರೋಗ್ಯ ಸುಧಾರಣೆ ಆಗುತ್ತೆ. ತೊಗರಿ ಒಂದು ದ್ವಿದಳ ಧಾನ್ಯ, ಇದು ನೈಸರ್ಗಿಕವಾಗಿ ನೈಟ್ರೋಜನ್ ಸ್ಥಿರಗೊಳಿಸುತ್ತದೆ. ಸಜ್ಜೆ ಒಂದು ಏಕದಳ ಧಾನ್ಯ, ಇದಕ್ಕೆ ನೈಟ್ರೋಜನ್ ಅಗತ್ಯ. ತೊಗರಿಯಿಂದ ಸಜ್ಜೆಗೆ ನೈಸರ್ಗಿಕ ಗೊಬ್ಬರ ಸಹಾಯಕವಾಗುತ್ತೆ. ಇನ್ನು ಇದರಿಂದ ನೀರಿನ ಬಳಕೆ ಸಮತೋಲನವಾಗುತ್ತೆ. ತೊಗರಿಯ ಬೇರು ಆಳಕ್ಕೆ ಹೋಗುತ್ತದೆ, ಸಜ್ಜೆಯದು ಮೇಲ್ಭಾಗದಲ್ಲಿ ಇರುತ್ತದೆ. ಈ ರೀತಿ ನೀರಿನ ಸರಿಯಾದ ಬಳಕೆ ಸಾಧ್ಯವಾಗುತ್ತೆ. ಮತ್ತು ಹುಳು ಮತ್ತು ರೋಗ ಕಡಿತ. ವಿಭಿನ್ನ ಬೆಳೆಗಳಿದ್ದಾಗ ನಿರ್ದಿಷ್ಟ ಕೀಟಗಳ ಹಾವಳಿ ಕಡಿಮೆಯಾಗುತ್ತೆ. ಕೀಟ ನಿರ್ವಹಣೆ ಸಹ ಸುಲಭವಾಗುತ್ತೆ. ಇನ್ನು ಆರ್ಥಿಕ ಲಾಭ. ತೊಗರಿಗೆ ಹೆಚ್ಚು ಸಮಯ ಬೇಕು, ಆರರಿಂದ ಏಳು ತಿಂಗಳು. ಆದರೆ ಸಜ್ಜೆ ತೊಂಬತ್ತು ದಿನಗಳಲ್ಲಿ ಬೆಳೆ ಬರುತ್ತದೆ. ಆದ್ದರಿಂದ ಸಜ್ಜೆಯಿಂದ ಮೊದಲ ಆದಾಯ ಬಂದರೆ ತೊಗರಿಯಿಂದ ನಂತರ ಎರಡೂ ಬೆಳೆಗಳಿಂದ ಆದಾಯ ಬರುತ್ತದೆ, ಡಬಲ್ ಲಾಭ. ಅಂತಿಮ ಇಳುವರಿ ಹೆಚ್ಚಾಗುತ್ತೆ. ಬೇರೆ ಬೇರೆ ಬೆಳೆಗಳು ಹೊಲವನ್ನು ಪೂರ್ಣ ಬಳಕೆ ಮಾಡುತ್ತವೆ, ಇದರಿಂದ ಇಳುವರಿ ಹೆಚ್ಚಾಗುತ್ತೆ. ಈ ಅಂತರ ಬೆಳೆಯಿಂದ ಸುರಕ್ಷತೆ ಏನಂತಂದ್ರೆ, ಒಂದು ಬೆಳೆ ವಿಫಲವಾದರೂ ಮತ್ತೊಂದು ಬೆಳೆ ಉಳಿಯುತ್ತದೆ. ಆಗ ನಮಗೆ ಲಾಭವಾದರೂ ಕೂಡ ಇರುತ್ತೆ. ಹೀಗೆ ಒಂದು ಸಾಲು ತೊಗರಿ, ಒಂದು ಸಾಲು ಸಜ್ಜೆ ಹಾಕಿದರೆ ನಮಗೆ ಬಹಳ ಲಾಭದ ಇದೆ. ಸಸ್ಯ ಸಂಯೋಜನೆ ಇರಬಹುದು, ಮಣ್ಣಿನ ಆರೋಗ್ಯ, ದುಡಿಮೆ ಸಮತೋಲನ, ಹೆಚ್ಚಿನ ಇಳುವರಿ ಮತ್ತು ಆರ್ಥಿಕ ಭದ್ರತೆಯು ಕೂಡ ನಮಗೆ ಸಿಗುತ್ತೆ. ಇದರಿಂದ ನಾವು ಮೌಲ್ಯವರ್ಧನೆಯು ಮಾಡಿ ಹೆಚ್ಚಿನ ಆದಾಯವನ್ನು ಮಾಡಬಹುದು. ನಮ್ಮ ಹೊಲದಲ್ಲಿ ಬೆಳೆದಿರುವಂಥ ಈ ಉತ್ಪಾದನೆಯನ್ನು ನಾವು ಒಂದು ಉತ್ತಮವಾದ ಪ್ಯಾಕೇಜಿಂಗ್, ಬ್ರ್ಯಾಂಡಿಂಗ್ ಮಾಡಿಕೊಂಡು ನಮ್ಮದೇ ಆದಂಥ ಒಂದು ಉತ್ಪನ್ನಗಳನ್ನು ನಾವು ಮಾರಾಟ ಮಾಡಿ ಇನ್ನೂ ಹೆಚ್ಚಿನ ಆದಾಯವನ್ನು ಕೂಡ ನಾವು ಮಾಡಬಹುದು. ಈ ಮಾಹಿತಿ ನಿಮಗೆ ಇಷ್ಟವಾದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಎಲ್ಲರಿಗೂ ಎಲ್ಲರಿಗೂ ಧನ್ಯವಾದಗಳು.